ಇದು ಒಂಬತ್ತನೇ ತಾರೀಕು ಏನು ದಬ್ಬೆಘಟ್ಟ ಅಂತ ಕರಿತೀವಿ, ಆ ಊರಲ್ಲಿ ದ್ವಿಚಕ್ರ ವಾಹನ ಬೆಳಗ್ಗೆನೆ ಬಂದು ಟೂ ವೀಲರ್ ಬಂದು ಆ ಬಗ್ಗೆ ಆಕ್ಸಿಡೆಂಟ್ ಆಗಿದೆ.
ಫೋಟೋ ಹೊಡೆಯೋದು.
ಅದರ ನಂತರ ಪಾಪ ಅವರು ಯಾರು ಕರ್ಕೊಂಡೋಗಿದ್ರು ಅವರು ಸುಮಾರು ಆಸ್ಪತ್ರೆಗಳಲ್ಲಿ ತೋರಿಸಿದ್ದಾರೆ. ತೋರಿಸಿದ್ರು ಕೂಡ ಅದು ಬಹಳ ಸೀರಿಯಸ್ ಇದೆ ಅಂತೇಳಿ
ಕ್ಯಾಮ್ರಾ ಯಾರು ಹೊಡಿ?
ಅವಣ್ಣ.
ಕೊನೆಗೆ ಇಲ್ಲಿ ಬೆಂಗಳೂರಿನ ಸ್ಪರ್ಶ ಆಸ್ಪತ್ರೆಗೆ ಕರ್ಕೊಂಡ್ಬಂದಿದ್ದಾರೆ. ಇಲ್ಲಿ ಕೊನೆಗೆ ನಿನ್ನೆ ಬ್ರೈನ್ ಡೆಡ್ ಅಂತೇಳಿ ಡಿಕ್ಲೇರ್ ಮಾಡಿದ್ದಾರೆ. ಸೊ ಆ ಸಂದರ್ಭದಲ್ಲಿ ನಮ್ಮ ಕೆಂಪರಾಯ ಮತ್ತು ನಾಯಕರು ಅವ್ರ ಫ್ಯಾಮಿಲಿ ಅವ್ರ ಹೆಂಡತಿ ಅವ್ರಿಗೆಲ್ಲ ಕನ್ವಿನ್ಸ್ ಮಾಡಿ, ಯಾಕಂದ್ರೆ ಹುಡುಗ ಚಿಕ್ಕ ಹುಡುಗ, ಇನ್ನ ಮೂವತ್ತೆರಡು ವರ್ಷ, ಹಾಗಾಗಿ ಇನ್ನೊಂದಿಷ್ಟು ಜನರಿಗೆ ಬದುಕಾಗ್ಲಿ ಅಂತೇಳಿ ಒಂದಿಷ್ಟು ಅಂಗಾಂಗಗಳನ್ನ ದಾನ ಮಾಡುವಂತ ಕೆಲಸ. ಹಾಗಾಗಿ ಅವರು ಕಿಡ್ನಿ ಮತ್ತೆ ಹಾರ್ಟ್ ವಾಲ್ವು ಮತ್ತೆ ಕೊರೋನಾ ಕಣ್ಣು ಮತ್ತೆ ಲಿವರ್ ಇಷ್ಟನ್ನ ಅವರು ಟ್ರಾನ್ಸ್ಪ್ಲಾಂಟ್ ಮಾಡಲಿಕ್ಕೆ ತಗೊಂಡಿದ್ದಾರೆ, ದಾನ ಮಾಡ್ತಿದ್ದಾರೆ. ಹಾಗಾಗಿ ಇವರ ಗಂಡ ಏನು ದಾಸಪ್ಪ ಅಂತ ಆತನ ಸಾವಲ್ಲಿ ಒಂದು ಒಂದು ಐದಾರು ಜನ ಬದುಕಿ ಬದುಕನ್ನ ಕೊಟ್ಟಿದ್ದಾರೆ, ಅದು ಸಾರ್ಥಕವಾದಂತ. ಹಾಗಾಗಿ ಆ ತುಂಬಾ ಒಳ್ಳೇದಾಗಿ ಆ ಹುಡುಗ ಇಂಜಿನಿಯರಿಂಗ್ ಓದಿನ ಆ ದುಡ್ಡು ಮನಸ್ಸು ಶಕ್ತಿ ಆ ಭಗವಂತ ಅವ್ನಿಗೆ ನೀಡ್ಲಿ ಅಂತ. ಮತ್ತೆ
ಎಷ್ಟು ಜನಕ್ಕೆ ಇದು ಅನುಕೂಲ ಆಗುತ್ತೆ?
ಅವ್ರು ಹೇಳ್ತಾ ಇರೋ ಒಂದು ಐದಾರು ಜನರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿದ್ರೆ, ಆ ಇನ್ನೊಂದೇನೋ ಟೂ ಅವರ್ಸ್ ಒಳಗೆ ಮಾಡ್ತಾ ಇದ್ದಾರೆ. ಹಾಗಾಗಿ ಪ್ರೊಸೀಜರ್ ನಡೀತಾ ನಡೀತಾ ಇದೆ. ಪ್ರೊಸೀಜರ್ ಇಮಿಡಿಯೇಟ್ ಆಗಿ ಮೋಸ್ಟ್ಲಿ ಒಂದು ಒನ್ ಅವರ್ ಅಲ್ಲಿ ಟೂ ಅವರ್ಸ್ ಆಗಿರೋದ್ರಿಂದ ಮೋಸ್ಟ್ಲಿ ಇಲ್ಲೆಲ್ಲ ಬೆಂಗಳೂರಲ್ಲಿ ಅವರು ಮಾಡಿದ್ದಾರೆ. ಯಾಕಂದ್ರೆ ಅದು ಹೇಳೋದಿಲ್ಲ ಅವ್ರು ಬಹಳ ಯಾರಿಗೆ ಕೊಟ್ಟಿದ್ದೀವಿ ಅಂತ ಹೇಳಿ ಸೀಕ್ರೆಟ್ ಆಗಿ ಹೇಳ್ತಾರೆ. ಹಾಗಾಗಿ ಒಂದು ತೀರೋಗಿರೋ ಕುಟುಂಬದ ಒಂದು, ಯಾಕಂದ್ರೆ ನೋಡಿ ಪಾಪ ಅನಕ್ಷರಸ್ಥರು, ಬಹಳ ಬಡ ಕುಟುಂಬ, ಆದ್ರೂ ಕೂಡ ಆ ದಾನ ಮಾಡುವಂಥದ್ದು ಯಾಕಂದ್ರೆ ಎಲ್ರಿಗೂ ಕೂಡ ಅದು ಮನಸ್ಸು ಬರಲ್ಲ. ಹಾಗಾಗಿ ಒಳ್ಳೆ ಮನಸ್ಸು ಮಾಡಿದ್ದಾರೆ. ಹಾಗಾಗಿ ಅವ್ರಿಗೆ ಸಣ್ಣ ಹುಡುಗ ಮಗ ಬೇರೆ ಇದ್ದಾನೆ. ಸೊ ಒಳ್ಳೇದಾಗ್ಲಿ ಅವ್ರಿಗೆ. ಮತ್ತೆ ಅವ್ರ ನಮ್ಮ ಹರಿರಾಮ್ ಅಂತ ಹೇಳಿ ಭಾರತೀಯ ಸಂಘದ ರಾಜ್ಯಾಧ್ಯಕ್ಷ.
ಯಾವ ಆಕ್ಸಿಡೆಂಟ್ ಆಗಿತ್ತು?
ನಾವು
ಕೇಳ್ತೀನಿ.
.